ದೇವಸ್ಥಾನದ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಪಂಗನಾಮ ಗ್ರಾಮ ಲೆಕ್ಕಾಧಿಕಾರಿ ಪ್ರಸನ್ನ ಮತ್ತು ವರ್ಕರ್ ಪೂರ್ಣಿಮಾ, ಮುಜರಾಯಿ ಇಲಾಖೆ ವಿರುದ್ಧ ಕರವೇ ಜಿಲ್ಲಾ ಉಪಾಧ್ಯಕ್ಷರಾದ ಗುರುಮೂರ್ತಿ ಆರೋಪ. ಬಯಲು ಸೀಮೆಯ ಕುಕ್ಕೆ ಸುಬ್ರಹ್ಮಣ್ಯ ಎಂದೇ ಪ್ರಸಿದ್ಧವಾದ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಶ್ರೀ ಕ್ಷೇತ್ರ ಸಾಸಲು ಗ್ರಾಮದಲ್ಲಿ ಪ್ರಸಿದ್ಧವಾದ ಶ್ರೀ ಸೋಮೇಶ್ವರ ಮತ್ತು ಶ್ರೀ ಶಂಭುಲಿಂಗೇಶ್ವರ ದೇವಾಲಯಗಳಿದ್ದು, ಇದು ಮುಜರಾಯಿ ಇಲಾಖೆಗೆ ಸೇರಿದೆ. ಇಲ್ಲಿ ಕಾರ್ತಿಕ ಮಾಸದಲ್ಲಿ ನಡೆಯುವ ವಿಶೇಷ ಪೂಜೆಗೆ ರಾಜ್ಯಾದ್ಯಂತ ಮತ್ತು ಹೊರ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರುಗಳು ಪಾಲ್ಗೊಳ್ಳುತ್ತಾರೆ. ಇಲ್ಲಿ ದೇವರ ಹುಂಡಿ ಸೇರಿದಂತೆ ಸ್ಥಳೀಯ ಸಂಪನ್ಮೂಲಗಳಿಂದ ವಾರ್ಷಿಕ ಕೋಟ್ಯಾಂತರ ರೂಪಾಯಿಗಳು ಆದಾಯ ಇದೆ. ಆದರೆ ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಗ್ರಾಮ ಲೆಕ್ಕಾಧಿಕಾರಿ ಪ್ರಸನ್ನ, ಕೇಸ್ ವರ್ಕರ್ ಪೂರ್ಣಿಮಾ ಮತ್ತು ಮುಜರಾಯಿ ಇಲಾಖೆಯ ಸಂಭವಿಸಿದ ಅಧಿಕಾರಿಗಳು ಲಕ್ಷಾಂತರ ರೂಪಾಯಿಗಳು ಸುಳ್ಳು ಬಿಲ್ ಸೃಷ್ಟಿಸಿ ಹಣವನ್ನು ದೋಚಿದ್ದಾರೆ ಎಂದು ಕರವೇ ಜಿಲ್ಲಾ ಉಪಾಧ್ಯಕ್ಷರಾದ ಗುರುಮೂರ್ತಿ ಆರೋಪಿಸಿದ್ದಾರೆ.
ಕ್ಷೇತ್ರ ಸಾಸಲು ಸೋಮೇಶ್ವರ ಹಾಗೂ ಶಂಭುಲಿಂಗೇಶ್ವರ ದೇವಾಲಯದ ಹಣ, ಹುಂಡಿಯ ರೂಪದಲ್ಲಿ ಬಂದಂಥ ಹಣ ಮತ್ತು ಹರಾಜು SCRನಲ್ಲಿ ಶೇಖರಿಸಿದಂಥ ಹಣ, ಈ ಹಣವನ್ನು ವಂಚನೆಯನ್ನು ಮಾಡಿರುವಂಥ ಅಧಿಕಾರಿಗಳು ಮತ್ತು ಗ್ರಾಮದಲ್ಲಿ ಇರುವಂಥ ಕೆಲವೊಂದು ವ್ಯಕ್ತಿಗಳನ್ನು ಅಳವಡಿಸ್ಕೊಂಡು ಈ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿಕೊಂಡು ಸುಳ್ಳು ಸುಳ್ಳು ಬಿಲ್ಲುಗಳನ್ನ ಮಾಡ್ಕೊಂಡಿರುವಂಥ ಅಧಿಕಾರಿಗಳು ಪ್ರಸನ್ನ VA Prasanna, Manjunath JCB ಅಂತ ಮಾಡ್ಕೊಂಡಿದ್ದಾರೆ. ಮಂಜುನಾಥ್ ಅನ್ನೋ ಅಂಗಡಿ ಮಾಲೀಕ ಒಬ್ಬ ಇಲ್ಲಿದ್ದಾನೆ. ಅಂಗಡಿ ಮಾಲೀಕನ ಹೆಸರಲ್ಲಿ ಮಂಜುನಾಥ್ JCB ಇಲ್ಲ, ಇಲ್ಲೈತೆ ನೋಡಿ ಇಲ್ಲಿ ಮಂಜುನಾಥ್ ಅನ್ನುವ ಅವನ ಹೆಸರಲ್ಲಿ ಸುಮಾರು ಬಿಲ್ಗಳಾಗೈತೆ. ಮತ್ತು ಗ್ರಾಮ ಪಂಚಾಯತಿ ಸದಸ್ಯ ಈರಾಜ್ನ ಹೆಸರಲ್ಲಿ ಸುಮಾರು ಬಿಲ್ಗಳಾಗೈತೆ. ಮತ್ತು ಇದಕ್ಕೆ ಮುಜರಾಯಿ ಗುಮಾಸ್ತೆ ಪೂರ್ಣಿಮಾ, ಆ ಪೂರ್ಣಿಮಾ ಈ ಜವಾಬ್ದಾರಿ ತಂದಲ್ಲಿ ನೋಡ್ಕೋಬೇಕಾದಂಥ ಜವಾಬ್ದಾರಿ ಮುಜರಾಯಿ ಗುಮಾಸ್ತೆ ಗಂಡನ ಹೆಸರಿಗೆ ಖಾತೆಯಿಂದ ನೇರ ಗಂಡನ ಹೆಸರಿಗೆ ಹಣ ವರ್ಗಾವಣೆ ಆಗಿದೆ. ಅಲ್ಲಿ ದಾಖಲಾತಿ ಐತೆ, ಅದನ್ನೆಲ್ಲ ನಿಮಗೆ ಪೂರ್ಣಾಂಕ ಕೊಡ್ತೀನಿ. ಇಲ್ಲಿ ಶ್ರೀನಾಥ್ ಸೌಂಡ್ ಶಾಮಿಯಾನ ಅಂತ ನಮ್ಮೂರ ಗ್ರಾಮದವನೇ ಹುಡುಗ, ಆ ಹುಡುಗನ ಹೆಸರಲ್ಲಿ ಶಾಮಿಯಾನನೇ ಇಲ್ಲ, ಶಾಮಿಯಾನ ಅಂತ ಅಂತ ಬಿಲ್ ಮಾಡಿಕೊಂಡು ದುಡ್ಡು ಮಾಡ್ಕೊಂಡಿದ್ದಾರೆ. ಈಗ ಭಕ್ತಾದಿಗಳು ಅಭಿವೃದ್ಧಿಗೆ ಅಂತ ಹಾಕಿರುವಂಥ ಹಣನ ಲೂಟಿ ಮಾಡುವಂಥ ವಿಚಾರದ ಅಧಿಕಾರಿಗಳು ನಮಗೆ ಬೇಕಾ, ಅದ್ರ ಅವಶ್ಯಕತೆ ಇದೆಯಾ ಅಂತ ಭಕ್ತಾದಿಗಳು ಎಲ್ಲರೂ ಬಂದು ಸಾಸಲು ಗ್ರಾಮನ ಕೇಳ್ತಾ ಇರ್ತಾರೆ. ಏನ್ರಿ ನಾವು ಅಷ್ಟೊಂತರಿ ಹಣ ಬರುತ್ತೆ, ಇಲ್ಲಿಗೆ ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ಹಣ ಬರುತ್ತೆ ಅಂತ ಎಲ್ಲ ಪತ್ರಿಕೆಯಲ್ಲಿ ಮೆನ್ಷನ್ ಆಯ್ತದೆ. ಈ ಹಣದಿಂದ ಅಭಿವೃದ್ಧಿ ಯಾವುದು ಮಾಡಲಿ ಅಂತ ಅಂದರೆ ಅಭಿವೃದ್ಧಿಗಳು ಶೂನ್ಯ. ನಮ್ಮ ಗ್ರಾಮದಲ್ಲಿ ಶಂಕು ಸ್ಥಾಪನೆ ಮಾಡಬೇಕು, ನಾವು ಜೀರ್ಣೋದ್ಧಾರ ಮಾಡಬೇಕು ದೇವಾಲಯನ ಅಂದಾಗ ನಮ್ಮ ಗ್ರಾಮ ಸೇರಿ ಏನು ಮಾಡ್ತದೆ, ಒಂದು ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅಂದ್ಬಿಟ್ಟು ಒಂದು ಚಿಕ್ಕದೊಂದು ಗುಡಿಯನ್ನು ಕಟ್ಟಬೇಕು ಅಂತ ಅಂತ ನಿರ್ಣಯ ಮಾಡಿಕೊಂಡಾಗ ಗ್ರಾಮದಲ್ಲಿ ಎಲ್ಲ ಗ್ರಾಮದ ಮನೆ ತೆಪ್ಪ ಹಣವನ್ನು ಹಾಕೊಂಡು ಒಂದು ಚಿಕ್ಕದೊಂದು ಗುಡಿನ ನಿರ್ಮಾಣ ಮಾಡಿ ಗ್ರಾಮದಲ್ಲಿ ಆ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಾವು ಪೂಜೆ ಪುನಸ್ಕಾರಗಳಿಗೆ ಎಲ್ಲ ನಾವು ಸ್ವಂತ ಖರ್ಚಿನಿಂದ ಪ್ರತಿನಿತ್ಯನೂ ಹಾಕೊಂಡು ಬರ್ತಾ ಇದೀವಿ. ವರ್ಷ ವರ್ಷನೂ ಪೂಜಾ ವೈಖರ್ಯಗಳಿಗೆ, ಹಬ್ಬ ಹರಿದಿನಗಳಿಗೆ ಪ್ರತಿಯೊಂದು ಆ ಗ್ರಾಮದಲ್ಲಿ ಹಾಕೊಂಡು ಮಾಡ್ತಾ ಇರ್ತೀವಿ. ಅಭಿಷೇಕ ಮಾಡೋಂಥದ್ದು ಗ್ರಾಮದವರೇ ಮಾಡ್ತಾ ಇರ್ತೀವಿ. ಇಲ್ಲಿ ಯಾವುದೇ ಥರದ ಒಂದು ಗಂಧಿ ಕಡ್ಡಿ ಆಗಲಿ ಹೂವೇ ಆಗಲಿ ಯಾವ ಅಧಿಕಾರಿಗಳು ತಂದಿಲ್ಲ. ತೇರ್ಗೆ ಅಭಿಷೇಕ ಮಾಡವ್ರೆ ಅಂತ ಅಂದ್ಬಿಟ್ಟು ಅವರು ಬಿಲ್ ಮಾಡಿರುವಂಥ ವಿಚಾರಗಳು ಇದರಲ್ಲಿದೆ. ಎಲ್ಲರೂ ಉಂಟ ತೇರ್ಗೆ ಅಭಿಷೇಕ ಮಾಡಿರೋದು.
ಇವಾಗ ಆಗ್ಲೇ ಜಾತ್ರೆ ವಿಶೇಷವಾಗಿ ಕೊರೋನಾದಲ್ಲಿ ದುಡ್ಡು ಬಿಲ್ ಆಗೈತೆ. ಕೊರೋನಾದಲ್ಲಿ ಲಾಕ್ಡೌನ್ ಆಗಿತ್ತು, ಒಂದ್ ಜನ ಭಕ್ತಾದಿಗಳು ಬರ್ತಿರ್ಲಿಲ್ಲ, ಯಾವುದೇ ಇದಾಗಿರ್ಲಿಲ್ಲ. ಕೊರೋನಾದ ಸಂದರ್ಭದಲ್ಲಿ ಬಿಲ್ಲು 90,000 ರೂಪಾಯಿ ಬಿಲ್ ಆಗೈತೆ. ಗೋಪಾಲ ಸ್ವಾಮಿ ಅಂತ ಅಂದ್ಬಿಟ್ಟು RI ಆ ಟೈಮಲ್ಲಿ ಇರ್ತಾರೆ, ಗೋಪಾಲ್ ಕೃಷ್ಣ ಅಂತ ಅಂದ್ಬಿಟ್ಟು, ಅವರು ಹೆಂಗೆ ಬಿಲ್ ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು? ಈಗ ಭಕ್ತಾದಿಗಳು ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ದೇವರಿಗೆ ದೇಣಿಗೆ ರೂಪದಲ್ಲಿ ಅಭಿವೃದ್ಧಿ ಆಗಲಿ ಅನ್ನೋದನ್ನ ಉಂಡಿಯ ಮೂಲಕ ನಮನ ಸಲ್ಲಿಸ್ತಾ ಇರ್ತಾರೆ. ಆ ಉಂಡಿಯನ್ನ ಹಾಕಿದಂಥ ಹಣವನ್ನ ಲೂಟಿಕೋರರು, ಇಂಥ ಕಚಡ ಜನಗಳು ಲೂಟಿ ಮಾಡ್ತಾವ್ರಿ ಅಂತ ಅಂದ್ರೆ ನಾವುಗಳು ಅವರೆಲ್ಲರನ್ನು ಯಾವ ರೀತಿ ಮಾಡ್ಬೇಕಾಯ್ತದೆ? ಮುಂದೆ ಈ ಅಧಿಕಾರಿಗಳು, ಇದಕ್ಕೆ ಮೇಲ್ಪಟ್ಟ ಅಧಿಕಾರಿಗಳು, AC ಅವರು ಮತ್ತೆ DC ಅವರು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಇಲಾಖೆಯನ್ನ ನಿಗದಿ ಮಾಡಿ ಈ ಭ್ರಷ್ಟ